ನೀವಿಲ್ಲಿ ನೋಡ್ತಾ ಇದ್ದೀರಿ ಶಕ್ತಿ ಸೋಲಾರ್ ಪಂಪ್ಸ್ ಪಂಪ್ ಸೆಟ್ಟಿಂದ ನಾವು ಮಾತಾಡ್ತಿರೋದು. Kadamba Agritech private limited company. ಮೂರು ಎಚ್ ಪಿಂದ ಸ್ಟಾರ್ಟ್ ಆಗಿ ಇಪ್ಪತ್ತು ಎಚ್ ಪಿವರೆಗೂ ಸಿಗುತ್ತೆ. ಸೋಲಾರ್ ಪಂಪ್ ಸೆಟ್ಗಳಿಗೆ ತೋಟಗಾರಿಕೆ ಇಲಾಖೆಯಿಂದ ಒಂದೂವರೆ ಲಕ್ಷ ರೂಪಾಯಿ ಸಬ್ಸಿಡಿ ಇದೆ ಸರ್. ಫೈವ್ ಇಯರ್ಸು ವಾರಂಟಿ ಬರುತ್ತೆ, ಕಂಪ್ನಿಯಿಂದನೇ ಫೈವ್ ಇಯರ್ಸ್ ವಾರಂಟಿ ಬರುತ್ತೆ ಸರ್. ಶಕ್ತಿ ಸೋಲಾರ್ ಪಂಪ್ಸ್ ಬಂದು thirty six year old company ಇದೆ. ಇದು ಪ್ಯಾನಲ್ಗಳು ಇಪ್ಪತ್ತೈದು ವರ್ಷದವರೆಗೂ ನಿಮಗೆ ಬಾಳಿಕೆ ಬರುತ್ತೆ. ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಮೇಳದಲ್ಲಿದ್ದೀವಿ. ನೀವಿಲ್ಲಿ ನೋಡ್ತಾ ಇದ್ದೀರಿ ಶಕ್ತಿ ಸೋಲಾರ್ ಪಂಪ್ಸ್ ಪಂಪ್ ಸೆಟ್ಟಿಂದ ನಾವು ಮಾತಾಡ್ತಿರೋದು. Kadamba Agritech private limited company. ನಾವು ಎಂಟೈರ್ ಕರ್ನಾಟಕ ಡಿಸ್ಟ್ರಿಬ್ಯೂಟರ್ ಇದ್ದೀವಿ. ಸೊ ಇಲ್ಲಿ ನೋಡ್ತಾ ಇರ್ತಕ್ಕಂಥ ಡೆಮೋ ನಿಮ್ಮದು ಐದು H P solar pump set demo ಇದೆ. ಸೊ ಸೋಲಾರ್ ಪಂಪ್ ಸೆಟ್ಟಲ್ಲಿ ನಿಮಗೆ ಮೂರು ಎಚ್ ಪಿಯಿಂದ ಸ್ಟಾರ್ಟ್ ಆಗಿ ಅಪ್ ಟು ಐದು ಎಚ್ ಪಿ, ಏಳುವರೆ ಎಚ್ ಪಿ, ಹತ್ತು ಎಚ್ ಪಿ, ಹದಿನೈದು ಎಚ್ ಪಿ, ಇಪ್ಪತ್ತು ಎಚ್ ಪಿವರೆಗೂ ನಮ್ಮ ಹತ್ರ ಮೇ ನೋಡಿಕೊಂಡು ನಾವು ಸಿಸ್ಟಮ್ಸ್ನ ಮಾಡ್ಕೊಡ್ತೀವಿ. ಇನ್ ಕೇಸ್ ಅವ್ರು ಬೋರ್ವೆಲ್ ಇದೆಯೋ, ಹೊಳೆ ಇದೆಯೋ, ಪೈಪ್ಲೈನ್ ಇದೆಯೋ ಅದು ನೋಡಿಕೊಂಡು ಅವ್ರಿಗೆ ಯಾವ ರೀತಿ ಮೋಟರ್ಸ್ ಬೇಕೋ ಆ ರೀತಿ ಮೋಟರ್ಸ್ನ ಕೊಡ್ತೀವಿ. ಎಚ್ ಪಿ ಬಂದು ನಮ್ಮದು ಮೂರು ಎಚ್ ಪಿಯಿಂದ ಸ್ಟಾರ್ಟ್ ಆಗಿ ಇಪ್ಪತ್ತು ಎಚ್ ಪಿವರೆಗೂ ಸಿಗುತ್ತೆ. ಹೆಡ್ ಬಂದು ಜೀರೋ ಹೆಡ್ಡಿಂದ ಸ್ಟಾರ್ಟ್ ಆಗಿ ಮುನ್ನೂರು ಮೀಟರ್ ಹೆಡ್ವರೆಗೂ ನಮ್ಮ ಹತ್ರ ಮಾಡೆಲ್ಸ್ಗಳು ಸಿಗುತ್ತೆ. ಈ ವರ್ಷದಲ್ಲಿ ತೋಟಗಾರಿಕೆ ಇಲಾಖೆಯಿಂದ ಎಲ್ಲ ಇಲಾಖೆಯಿಂದ ಒಂದೂವರೆ ಲಕ್ಷ ರೂಪಾಯಿ ಸಬ್ಸಿಡಿ ಇದೆ. ಸೊ ನಾವು ಈ ಮೂಲಕ ರೈತರಿಗೆ ವಿನಂತಿ ಮಾಡ್ಕೊಳ್ಳೋದೇನೆಂದರೆ ಎಲ್ಲರೂ ಸಬ್ಸಿಡಿಯನ್ನು ಪಡ್ಕೋಬೋದು. ಆಯಾ ಜಿಲ್ಲೆ ಹಾಗೂ ಆಯಾ ತಾಲೂಕುಗಳಲ್ಲಿ ಎಸ್ ಎ ಡಿ ಎಚ್ ಸಹಾಯಕ ತೋಟಗಾರಿಕೆ ಅಧಿಕಾರಿಗಳಿರ್ತಾರೆ. ಅವ್ರನ್ನ ಹೋಗಿ ನೀವು ಅಪ್ಲಿಕೇಶನ್ಸ್ ಹಾಕ್ಕೊಟ್ರೆ ನಿಮಗೆ ಸಬ್ಸಿಡಿಯನ್ನು ಅವೈಲೇಬಲ್ ಮಾಡ್ಕೋಬೋದು. ಬೀದರಿಂದ ಹಿಡಿದು ಎಲ್ಲ ಡಿಸ್ಟಿಕ್ಸಲ್ಲೂ ನಮ್ಮ ಸಿಸ್ಟಮ್ಸ್ ಇದೆ. ಯಾದಗಿರಿಲೂ ಇದೆ, ರಾಯಚೂರಲ್ಲೂ ಇದೆ, ಬೀದರು, ವಿಜಾಪುರ ಎಲ್ಲ ಕಡೆ ಸಿಸ್ಟಮ್ಸ್ ಕೊಟ್ಟಿದ್ದೀವಿ. ಲೋಕಲ್ ಯಾವ ಹಾಕಿದೀವಿ ಆ ನಂಬರ್ಗಳನ್ನ ನಾವು ರೈತರ ನಂಬರ್ಗಳನ್ನ ನಿಮಗೆ ಶೇರ್ ಮಾಡ್ತೀವಿ. ಅವ್ರು ಅವ್ರ ಜಮೀನಾಗ ಹೋಗಿ ಅಲ್ಲಿ ಹಾಕಿರೋ ರೆಸ್ಪಾ ಅವ್ರು ಯಾವ ರೀತಿ ವರ್ಕ್ ಆಗ್ತಿದೆ, ಬೆಳಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಸಂಜೆ ಎಷ್ಟು ಗಂಟೆಗೆ ಆಫ್ ಆಗುತ್ತೆ, ಯಾವ ರೀತಿ ಪ್ರೆಷರ್ ಬರುತ್ತೆ, ಏನೇನು ಅಪ್ಲಿಕೇಶನ್ಸ್ ಅವ್ರು ರನ್ ಮಾಡ್ತಿದ್ದಾರೆ, ಅದರಿಂದ ಆಗಿರ್ತಕ್ಕಂಥ ಅವ್ರಿಗೆ ಅನುಕೂಲಗಳೇನು ಎಲ್ಲದನ್ನು ಅವ್ರು ರೈತರ ಮೂಲಕನೇ ತಿಳ್ಕೊಬೋದು. ನಮ್ಮ ಕಂಪ್ನಿ ನಂಬರ್ಗೆ ಕಾಲ್ ಮಾಡಿದರೆ ಅವ್ರಿಗೆಲ್ಲ ರೀತಿಯಾದಂಥ ಮಾಹಿತಿಗಳನ್ನ ಕೊಡ್ತೀವಿ. ಎಲ್ಲ ಡಿಸ್ಟಿಕ್ಸ್ಗಳಲ್ಲೂ ನಮ್ಮ ಸೋಲಾರ್ ಸಿಸ್ಟಮ್ಸ್ ಇದೆ. ಆಯಾ ತಾಲೂಕು ಆಯಾ ಡಿಸ್ಟಿಕ್ಸ್ಗಳಲ್ಲಿ ಕೇಳಿದರೆ ಅದು ಸಂಬಂಧಪಟ್ಟ ಇಯರ್ಸ್ ವಾರಂಟಿ ಬರುತ್ತೆ. ಸೊ ಅದಲ್ದಿರ ನಮ್ಮ ಸರ್ವಿಸ್ ಸ್ಟೇಷನ್ಸ್ ವಿಜಾಪುರದಲ್ಲಿದೆ, ಯಾದಗಿರಿಲೂ ಸರ್ವಿಸ್ ಸ್ಟೇಷನ್ಸ್ಗಳಿದ್ದಾವೆ. ಇದಲ್ದಿರ ನಾವು ಇನ್ನೂ ಯಾವ ರೀತಿ ಸಿಸ್ಟಮ್ಸ್ ಇನ್ಕ್ರೀಸ್ ಆಗುತ್ತೆ ಅದೇ ರೀತಿ ನಾವು ಸರ್ವಿಸ್ ಸ್ಟೇಷನ್ಸ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈ ಸದ್ಯಕ್ಕೆ ಇವಾಗ ಅಥಣಿಯಲ್ಲಿ ಕೂಡ ನಮ್ಮ ಸರ್ವಿಸ್ ಸ್ಟೇಷನ್ ಇದೆ, ಬೆಳಗಾಮಲ್ಲಿ ಸರ್ವಿಸ್ ಸ್ಟೇಷನ್ ಇದೆ, ಯಾದಗಿರಿಲೂ ಸರ್ವಿಸ್ ಸ್ಟೇಷನ್ ಇದೆ. ಸೊ ಇದಾದ ನಂತರ ನಾವು ಸಿಸ್ಟಮ್ಸ್ಗಳನ್ನ ನೋಡ್ಕೊಂಡು ಇನ್ನೂ ಸರ್ವಿಸ್ ಸೆಂಟರ್ಸ್ನ ಆ್ಯಡ್ ಆನ್ ಮಾಡ್ತಾ ಹೋಗ್ತೀವಿ ಸರ್. ಶಕ್ತಿ ಸೋಲಾರ್ ಪಂಪ್ಸ್ ಬಂದು thirty six year old company ಇದೆ. ಇದು ಭಾರತದಾದ್ಯಂತ ಮೊದಲನೇ ಸ ಕಂಪ್ನಿ ಇದೆ. ಸ್ಟೇನ್ಲೆಸ್ ಸ್ಟೀಲಲ್ಲಿ ಮೋಟರ್ ಪಂಪ್ಸ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡುತ್ತೆ. ಅದಲ್ದಿರೆ ಒನ್ ಟ್ವೆಂಟಿ ಸಿಕ್ಸ್ ಕಂಟ್ರೀಸ್ಗೆ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಸ್ವದೇಶಿ ತಂತ್ರಜ್ಞಾನದಿಂದ ಬಳಸ್ತಕ್ಕ ಬ ಸ್ವದೇಶಿ ತಂತ್ರಜ್ಞಾನ ಬಳಸ್ಕೊಂಡು ತಯಾರು ಮಾಡ್ತಕ್ಕಂಥ ಕಂಪ್ನಿ ಇದೆ. ಸೊ ನಮ್ಮ ಕಂಪ್ನಿಲಿ ಸ್ಟೇನ್ಲೆಸ್ ಸ್ಟೀಲ್ ಮೋಟ್ರ್ಗಳು ತಯಾರಾಗುತ್ತೆ. ಇದು ಅದರಿಂದ ಒಳ್ಳೆ ಎಫಿಷಿಯನ್ಸಿ ಇರ್ತಕ್ಕಂಥ ಮೋಟ್ರ್ ಪಂಪ್ಸ್ಗಳು ಸಿಗುತ್ತೆ. ಸೊ ಮಾರ್ಕೆಟಲ್ಲಿ ಬೇರೆ ಬೇರೆ ರೀತಿಯಾದಂಥ ಸೋಲಾರ್ ಪಂಪ್ ಸೆಟ್ಗಳು ಮಾಡ್ಕೊಡೋರಿದ್ದಾರೆ. ಅಂದರೆ ಇರೋ ಮೋಟ್ರಿಗೆ ಮಾಡ್ಕೊಡ್ತೀನಿ, ಅಸೆಂಬಲ್ ಮಾಡಿ ಮಾಡ್ಕೊಡೋರಿದ್ದಾರೆ. ಬಟ್ ಶಕ್ತಿ ಪಂಪ್ಸಲ್ಲಿ ನಿಮಗೆ even panel, motor, pump, structure ಎಲ್ಲದೂ ಒಂದೇ ಕಂಪ್ನಿಯಲ್ಲಿ ಸಿಗುತ್ತೆ. ಐದು ವರ್ಷ ವಾರಂಟಿ ಜೊತೆಗೆ ಸಿಗುತ್ತೆ.
ರೈತ ಬಂದರೆ ನಾವು ಕೇಳ್ಕೊಳ್ಳೋದೇನೆಂದರೆ ಒಳ್ಳೆ ಕಂಪ್ನಿ ಬ್ರ್ಯಾಂಡೆಡ್ ಇರೋದ್ರಿಂದ ಶಕ್ತಿ ಪಂಪ್ಸ್ನ ಬಳಸ್ಕೊಳ್ಳಿ ಅಂತ ಹೇಳ್ಕೊ. ಬಾಳಿಕೆ ನಿಮಗೆ ಸುಮಾರು ಅಂದರೆ ಪ್ಯಾನಲ್ಗಳು ಇಪ್ಪತ್ತೈದು ವರ್ಷದವರೆಗೂ ನಿಮಗೆ ಬಾಳಿಕೆ ಬರುತ್ತೆ. ಇಪ್ಪತ್ತೈದು ವರ್ಷದವರೆಗೂ ನಿಮಗೆ ವಾರಂಟಿ ಕೂಡ ಸಿಗುತ್ತೆ. ಸೊ ಪರ್ಫಾರ್ಮೆನ್ಸ್ ವಾರಂಟಿ ಇರುತ್ತೆ. ಅದಲ್ಲದೆ ಮೋಟ್ರ್ ಪಂಪ್ಗಳು ಈಗ ಆಲ್ರೆಡಿ ನಮ್ಮ ರೈತರುಗಳು ಎಂಟು ಹತ್ತು ವರ್ಷದಿಂದ ಹದಿನೈದು ವರ್ಷದಿಂದ ಬಳಸ್ತಾ ಇರ್ತಕ್ಕಂಥ ರೈತರ ವರ್ಷದಿಂದ ರನ್ ಆಗ್ತಾ ಇದೆ ಸರ್.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.